Bhovi ನಿಗಮ ಅಧ್ಯಕ್ಷ ರವಿಕುಮಾರ್ ಮೇಲೆ ಪರ್ಸೆಂಟೇಜ್ ಆರೋಪ ಕೇಳಿಬಂದಿದೆ. ದೇವನಹಳ್ಳಿಯಲ್ಲಿ ಸಚಿವ ಕೆಎಚ್ ಮುನಿಯಪ್ಪ ಈ ಹೇಳಿಕೆಯನ್ನು ನೀಡಿದ್ದಾರೆ. ಈಗ ಬೋವಿ ನಿಗಮ ಇಲಾಖೆ ಮುಖ್ಯಮಂತ್ರಿಗಳ ಬಳಿ ಇದೆ. ನಿಗಮದಲ್ಲಿ ಏನಾಗಿದೆ ಅಂತ ವಿವರವಾಗಿ ನನಗೆ ಗೊತ್ತಿಲ್ಲ. ಆರೋಪ ಮಾಡೋರಿಗೆ, ಪೇಪರಲ್ಲಿ ಬರೆಯೋರಿಗೆ ನಾನು ಉತ್ತರ ಕೊಡೋಕೆ ಆಗಲ್ಲ. ನಿರ್ದಿಷ್ಟವಾಗಿ ಏನಾದರೂ ಇದ್ರೆ ಹೇಳಿ ಮಾತನಾಡೋಣ ಅಂತ ಕೆಎಚ್ ಮುನಿಯಪ್ಪ ಹೇಳಿದ್ದಾರೆ. ಬೋವಿ ನಿಗಮ ಅಧ್ಯಕ್ಷ ರವಿಕುಮಾರ್ ಮೇಲೆ ಪರ್ಸೆಂಟೇಜ್ ಆರೋಪ ಕೇಳಿಬಂದಿದೆ. ದೇವನಹಳ್ಳಿಯಲ್ಲಿ ಸಚಿವ ಕೆಎಚ್ ಮುನಿಯಪ್ಪ ಈ ಹೇಳಿಕೆಯನ್ನು ನೀಡಿದ್ದಾರೆ. ಈಗ ಬೋವಿ ನಿಗಮ ಇಲಾಖೆ ಮುಖ್ಯಮಂತ್ರಿಗಳ ಬಳಿ ಇದೆ. ನಿಗಮದಲ್ಲಿ ಏನಾಗಿದೆ ಅಂತ ವಿವರವಾಗಿ ನನಗೆ ಗೊತ್ತಿಲ್ಲ. ಆರೋಪ ಮಾಡೋರಿಗೆ, ಪೇಪರಲ್ಲಿ ಬರೆಯೋರಿಗೆ ನಾನು ಉತ್ತರ ಕೊಡೋಕೆ ಆಗಲ್ಲ. ನಿರ್ದಿಷ್ಟವಾಗಿ ಏನಾದರೂ ಇದ್ರೆ ಹೇಳಿ ಮಾತನಾಡೋಣ ಅಂತ ಕೆಎಚ್ ಮುನಿಯಪ್ಪ ಹೇಳಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಈ ಹೇಳಿಕೆಯನ್ನ ನೀಡಿದ್ದಾರೆ. ಬೋವಿ ನಿಗಮ ಅಧ್ಯಕ್ಷ ರವಿಕುಮಾರ್ ಮೇಲೆ ಪರ್ಸೆಂಟೇಜ್ ಆರೋಪದ ವಿಚಾರವಾಗಿ ಮುನಿಯಪ್ಪ ಮಾತನಾಡಿದ್ದಾರೆ.
ಅಂತ ಒಂದು ಆರೋಪ ಬರ್ತಾ ಇದೆ.
ಈಗ ಅದಕ್ಕೆ ಮುಖ್ಯಮಂತ್ರಿಗಳ ಹತ್ರ ಇದೆ ಆ ಇಲಾಖೆ. ಏನಾಗಿದೆ ಅನ್ನೋದು ಅದರ ಬಗ್ಗೆ ವಿವರವಾಗಿ ನನಗೆ ಗೊತ್ತಿಲ್ಲ. ಆರೋಪಗಳು ಮಾಡೋರು ಪೇಪರಲ್ಲಿ ಬರೋದಕ್ಕೆಲ್ಲ ನಾನು ಉತ್ತರ ಕೊಡೋಕ್ಕಾಗಲ್ಲ. ನಿರ್ದಿಷ್ಟವಾಗಿ ಏನಂದಿದ್ರೆ ಹೇಳ್ರಿ ಮಾತು.